ಅನ್ನನ ತುಳಿಯವನು ಅನ್ನನ ಎಲೆಯಲ್ಲಿ ಬಿಡುವವನು ಮುಂದಿನ ಜನ್ಮದಲ್ಲಿ ಹತ್ತು ಮನೆಗೋಗಿ ಹೋಗಿ ಭವತಿ ಭಿಕ್ಷಾ ಅಂತ ಬೇಡಲೇಬೇಕು ಇದೇ ಕರ್ಮ ಸಿದ್ಧಾಂತ ಇದು ಬಿಟ್ಟರೆ ಬೇರೆ ಇನ್ನೇನಿಲ್ಲ ಹಂಗಾಗಿ ಇದನ್ನೆಲ್ಲ ನ್ಯಾಯಯುತವಾಗಿ ಯಾರು ಮಾಡ್ತಾರೆ ಅವ್ರಿಗೆ ಒಳ್ಳೇದಾಗುತ್ತೆ ಹಂಗಾಗಿ ಈ ನ್ಯಾಯಬಲಿಯ ಅಂಗಡಿ ಅನ್ನೋ ಒಂದು ಕತೆ ಸಕ್ಸಸ್ ಆಗಲಿ ನಮ್ಮ ಏನು ಇಬ್ಬರು ಹೆಣ್ಮಕ್ಳಿದ್ದಾರೆ ತಾಯಿ ಸಮಾನರು ಯಾಕೆಂದ್ರೆ ಬಹಳ ಮುಖ್ಯವಾಗಿ ಎರಡು ವಿಷಯನ ನಾನು ತಾರಾ ಸುಬ್ರಾಯ ಕಾದಂಬರಿ ಓದಿದ್ದನ್ನು ನಿಮ್ಮ ಮುಂದೆ ಇಟ್ಟುಬಿಟ್ಟು ನಾನು ಭಾಷಣಕ್ಕೆ ವಿರಾಮ ಆಗ್ತೀನಿ ಜಗತ್ತಿನಲ್ಲಿ ತಾಯಿ ದೊಡ್ಡದು ಅನ್ನ ದೊಡ್ಡದು ಅನ್ನೋ ಒಂದು ಪ್ರಶ್ನೆ ಬರುತ್ತೆ ಆ ಪ್ರಶ್ನೆ ಬಂದಾಗ ಎಲ್ಲರೂ ಹೇಳ್ತಾರೆ ತಾಯಿ ದೊಡ್ಡೋಳು ತಾಯಿ ದೊಡ್ಡೋಳು ತಾಯಿ ದೊಡ್ಡೋಳು ಅಂತ ಸತ್ಯ ಯಾಕೆಂದ್ರೆ ಮಗುಗೆ ಹಾಲು ಕೊಟ್ಟು ರಕ್ತ ಕೊಟ್ಟು ಜೀವ ಕೊಟ್ಟು ತುತ್ತಿನ ಚೀಲ ದೊಡ್ಡದು ಮಾಡಿ ಆಕಾಶದಲ್ಲಿರೋ ಚಂದ್ರ ತೋರಿಸಿ ಸೋದರ ಭಾವನ ನಂಟು ಕಟ್ಟಿ ಎಲ್ಲ ಬಂದು ತೋರಿಸೋಳೆ ತಾಯಿ ಅವಳೇ ಸರಿ ಆದರೆ ಧರ್ಮಶಾಸ್ತ್ರ ಅದನ್ನು ಹೋಗಬಲ್ಲ ಅನ್ನ ಶ್ರೇಷ್ಠ ಅಂತ ಇಡತ್ತೆ ಯಾಕೆ ಅಂದರೆ ಮನುಷ್ಯನಾದವನು ತಾಯಿ ಸತ್ರು ಬದುಕ್ತಾನೆ ಅನ್ನ ಇದರ ಇದ್ರೆ ದೇವರನ್ನೇ ಬದುಕಕ್ಕಾಗಲ್ಲ ಹಂಗಾಗಿ ಅನ್ನಕ್ಕೆ ಮೊದಲನೇ ಸ್ಥಾನ ಅನ್ನೋ ಒಂದು ವಿಷಯನ ಓದಿದ್ದೀನಿ ಅದನ್ನು ಯಥಾವತ್ನೇ ನಿಮ್ಮ ಮುಂದೆ ಇಟ್ಟಿದ್ದೀನಿ ಇದರ ಚುಕ್ಕಾಣಿ ಹಿಡ್ಕೊಂಡು ಎಲ್ಲರಿಗೂ ಮನೆ ಬಾಗಿಲು ತಲುಪಂತ ಗುರುತರವಾದ ಜನ್ಮಾಂತರದ ಪುಣ್ಯ ಪದವಿ ಪೂರ್ವ ಪುಣ್ಯ ಮುನಿಯಪ್ಪವರಿಗೆ ಬಂದಿದೆ ಅವರು ನ್ಯಾಯಯುತವಾಗಿ ಎಲ್ಲ ಅಂಗಡಿಗಳಿಗೂ ತಲುಪಿಸಿ ಎಲ್ಲ ಹಸಿದೊಟ್ಟೆ ಸಂತೋಷವಾಗಿ ಹೊಟ್ಟೆ ತುಂಬ ಊಟ ಮಾಡಲಿ ಅನ್ನೋದೇ ನನ್ನ ಹಾರೈಕೆ ಶುಭವಾಗಲಿ ಮಂಗಳವಾಗಲಿ ಈ ಚಿತ್ರ ಸಕ್ಸಸ್ ಆಗಲೇಬೇಕು ಅನ್ನೋದೇ ನನ್ನ ಎಸ್ ಎಸ್ ಟಿವಿ ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ